ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. Friend, one B H K ಮತ್ತು two B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. Friend, one B H K flat ಸಾಕಷ್ಟು ಜನ ಇಲ್ಲಿ ತಗೊಳ್ಳೋಂಥವ್ರು ಇದ್ದಾರೆ ಮತ್ತು ತಗೊಂಡಿರೋ ಮೇಲೆ ಏನು ಪ್ರೊಸೆಸ್ ಆಗುತ್ತೆ ಅನ್ನೋದು ಬಗ್ಗೆ ಸಾಕಷ್ಟು ಜನ ಗೊತ್ತಿಲ್ಲ. ಕಮೆಂಟ್ ಕೂಡ ಕೇಳ್ತಾ ಇದ್ದಾರೆ. ಆ, ಇಲ್ಲಿ ಸಾಕಷ್ಟು ಜನ ಸಹ ಬ್ಯಾಂಕ್ ಪ್ರೊಸೆಸ್ ಬಗ್ಗೆ ನಮಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್, ಬ್ಯಾಂಕ್ ಯಾಕೆಂದರೆ ನಾವು ಫ್ಲ್ಯಾಟ್ಗಳು ತಗೊಬೇಕಂತ ಇದ್ದೀವಿ, ಲೋನ್ಗಳು ಕೊಡ್ತಾರಾ ಅಥವಾ ಬ್ಯಾಂಕಲ್ಲಿ ಸಿಬಿಲ್ ಸ್ಕೋರ್ ಇರಬೇಕಾ, ಇದು ಇದ್ರ ಬಗ್ಗೆ ಒಂದು ಸ್ವಲ್ಪ ಆದಷ್ಟು ಲೋನ್ಗಳು ಎಷ್ಟು ಕೊಡ್ತಾರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಈಗ ನಿಮಗೆ ಸ್ವಲ್ಪ ನಮಗೆ ಗೊತ್ತಿರೋವಂಥ ಅಷ್ಟು ಮಾಹಿತಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋಸ್ ಮಾಡ್ತೀನಿ. ಆ, ನೋಡಿ, ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat ಆಗಿರುತ್ತೆ. ಫ್ರೆಂಡ್, ಇಲ್ಲಿ ನಿಮಗೆ ಲೋನ್ಗಳು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲೋನ್ಗಳು ಸಿಗ್ತವೆ. ಫ್ರೆಂಡ್, ಇಲ್ಲಿ ಲೋನ್ಗೆ ಮೊದಲಿಗೆ ನಿಮಗೆ ಮಿನಿಮಮ್ಮು ಐವತ್ತು ಸಾವಿರ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ನಂತರ ಫ್ಲ್ಯಾಟ್ಗಳೇನು ಬುಕ್ ಮಾಡಾದಮೇಲೆ ನಿಮಗೆ ಅವರೇ ಡಾಕ್ಯುಮೆಂಟ್ಸ್ಗಳೆಲ್ಲ ನಿಮ್ಮ ಹತ್ರ ತಗೊಂತಾರೆ. ರಾಜೀವ್ ಗಾಂಧಿ ವಸತಿ ನಿಗಮವರೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ನಿಮಗೆ ಬ್ಯಾಂಕ್ಗೆ ಕಳಿಸ್ಕೊಡ್ತಾರೆ. ನಿಮ್ಮ ಬ್ಯಾಂಕ್ಗಳಿಗೆ ಕಳಿಸ್ಕೊಡ್ತಾರೆ. ನಿಮ್ಮ ಡಾಕ್ಯುಮೆಂಟ್ಸ್ಗಳು ಏನೇನಿದಾವೋ ಅವೆಲ್ಲ ನಿಮಗೆ ಬ್ಯಾಂಕ್ಗಳಿಗೆ ಕಳಿಸ್ಕೊಡ್ತಾರೆ. ಬ್ಯಾಂಕ್ನವರು ನಿಮಗೆ ಫೋನ್ ಮಾಡ್ತಾರೆ, ನಿಮಗೆ ಈ ಥರ ಸಾಲ ನಾವು ಕೊಡ್ತಾಯಿದ್ದೀವಿ, ನೀವು ಬಂದು ವಿಸಿಟ್ ಮಾಡಿ, ನೀವು ಸಾಲ ಬೇಕಾದರೆ ತಗೊಬೋದು ಅಂತ. ಅಥವಾ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲೇ ಆ ಒಂದು ಸಾಲದ ಮೇಳ ಆಯಾ ಕ್ಷೇತ್ರದಲ್ಲಿ ಒಂದು ಮೂರು ನಾಲ್ಕು ಕಡೆ ಸೇರಿ ಒಂದು ಜಾಗದಲ್ಲಿ ಆ ಸಾಲದ ಮೇಳ ಮಾಡ್ತಾರೆ. ಅಲ್ಲಿ ಸಾಲದ ಮೇಳದಲ್ಲಿ ನಿಮಗೆ ಯಾವ ರೀತಿ ಬ್ಯಾಂಕ್ಗಳು ಪ್ರೊಸೆಸ್ಸಲ್ಲಿ ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಂತ ಎಲ್ಲ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಅಲ್ಲಿ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಅಲ್ಲಿ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪಾನ್ ಕಾರ್ಡು, ನಿಮ್ಮ ಇ- ಇಷ್ಟು ತಗೊಂಡೋಗಿ ನಿಮ್ಗೆ ಎಷ್ಟು ಬ್ಯಾಂಕಲ್ಲಿ ನಿಮಗೆ ಲೋನ್ ಸಿಗುತ್ತೆ ಅನ್ನೋದು ಅಲ್ಲಿ ಡೀಟೇಲ್ಸ್ ನಿಮಗೆ ಸಿಕ್ ಹೇಳ್ತಾರೆ. ಫ್ರೆಂಡ್, ಒಂದೇ ಬ್ಯಾಂಕು ಅಂತ ಅಲ್ಲ, ಸಾಲದ ಮೇಳದಲ್ಲಿ ಒಂದು ಐದಾರು ಬ್ಯಾಂಕ್ಗಳು ಆ, ಬಂದಿರ್ತವೆ. ಆ ಬ್ಯಾಂಕಲ್ಲಿ ನಿಮ್ಗೆ ಯಾವ ಕಡೆ ಇಂಟ್ರೆಸ್ಟ್ ಕಮ್ಮಿ ಇರುತ್ತೋ ಅಲ್ಲಿ ನೀವು ತಗೊಬೋದು ಅಂತಲೇ ತಿಳಿಸ್ತೀನಿ ಫ್ರೆಂಡ್. ಮತ್ತು ನಿಮಗೆ ಅದಾದಮೇಲೆ ಸಾಲದ ಮೇಳ ಆದಮೇಲೂ ಸಹ ನಿಮಗೆ ಬ್ಯಾಂಕ್ನವರು ನಿಮಗೆ ಫೋನ್ಗಳು ಮಾಡ್ತಾ ಇರ್ತಾರೆ. ನಮ್ಮ ಬ್ಯಾಂಕಲ್ಲೇ ಲೋನ್ ಕೊಡ್ತೀವಿ, ಬನ್ನಿ ಲೋನ್ ತಗೊಳ್ಳಿ ಅಂತ ನಿಮಗೆ ನಿಮ್ಮ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆ ಬ್ಯಾಂಕ್ ಹತ್ರ ನೀವು ವಿಸಿಟ್ ಮಾಡ್ಬೋದು. ಫ್ರೆಂಡ್, ಇಲ್ಲಿ ನಿಮಗೆ ಸಿಬಿಲ್ ಸ್ಕೋರ್ ಅನ್ನೋದು ಇಲ್ಲಿ ಸರ್ಕಾರದ ರೂಲ್ಸ್ ಆಗಿರುತ್ತೆ. ಇಲ್ಲಿ not CIBIL score ಇಲ್ದೇ ಇಲ್ಲಿ ಕೊಡೋಕ್ಕಲ್ಲ. ಬಟ್ ಕಮ್ಮಿ ಸಿಬಿಲ್ ಸ್ಕೋರ್ ಇದ್ದರೂ ಇಲ್ಲಿ ಖಂಡಿತವಾಗಿ ಲೋನ್ ಕೊಡ್ತಾರೆ. ಮುಂಚೆ ಇದೊಂದು ದೊಡ್ಡ ಸಮಸ್ಯೆ ಆಗಿತ್ತು. ನಂತರ ಎಲ್ಲ ವಸತಿ ಸಚಿವ ಜಮೀರ್ ಅಹಮದ್ ಸರು ಎಲ್ಲ ಕೂತ್ಕೊಂಡು ಆದಷ್ಟು ಆ, ಕಮ್ಮಿ ಸಿಬಿಲ್ ಸ್ಕೋರ್ ಇರೋರಿಗೆ ಲೋನ್ಗಳು ಕೊಡಿ, ಪ್ರೊಸೆಸ್ ಮಾಡಿಕೊಡಿ ಮನೆಗಳು ಮೇಲೆ ಅಂತ ಸಾಕಷ್ಟು ಜನ ಹೇಳಿದ್ರು. ಯಾಕೆಂದರೆ ಇಲ್ಲಿ ಕೂಲಿ ಕಾರ್ಮಿಕರು, ಆಟೋ ಡ್ರೈವರು ಪ್ರತಿಯೊಬ್ಬರು ಇಲ್ಲಿ ಆ ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳು ಇಲ್ಲಿ ತಗೊಂಡಿರ್ತಾರೆ. ಯಾಕೆಂದರೆ ಸ್ಟಾರ್ಟಿಂಗೇ ಬಿ ಜೆ ಪಿ ಸರ್ಕಾರ ಬಂದಾಗ ನಾವು ಬಡವರಿಗೆ ಅಂತ ಕೊಡ್ತಾ ಇರೋದು, ಹಾಗಾಗಿ ಕಮ್ಮಿ ರೇಟಲ್ಲಿ ಕೊಡ್ತಾಯಿದ್ದೀವಿ. ಐದು ಲಕ್ಷ, ಐದೂವರೆ ಲಕ್ಷ ಮನ್ ನಂತರ ಆರೂವರೆ ಲಕ್ಷ ಏನು ಮಾಡಿದರು. ಇದು ಮಾತಾದಮೇಲೆ ಜಾಸ್ತಿ ಜನ ಇಲ್ಲಿ ಬಡವರೇ ತಗೊಂಡಿದ್ರು. ನಂತರ ಸಾಲದ ಸಿವಿಲ್ ಸ್ಕೋರ್ ಪ್ರಾಬ್ಲಮ್ ಆಗಿ ಸಾಕಷ್ಟು ಅಡೆತಡೆಗಳು ಅಂಥವು. ಅದರ ನಂತರ ವಸತಿ ಸಚಿವ ಜಮೀರ್ ಅಹಮದ್ ಅವರು ಕೂತ್ಕೊಂಡು ಬಗೆಹರಿಸಿ ಫಲಾನುಭವಿಗಳ ಜೊತೆ ಎಲ್ಲ ಸಿವಿಲ್ ಸ್ಕೋರ್ ಕಮ್ಮಿ ಇರೋರ್ಗೂ ಕೂಡ ಹಂಗೆ ಪ್ರೈವೇಟ್ ಕಂಪ್ನಿಗಳಲ್ಲಿ ಇಲ್ಲಿ ಸಾರಿ ಪ್ರೈವೇಟ್ ಏನು ಬ್ಯಾಂಕ್ಗಳಲ್ಲಿ ಇಲ್ಲಿ ಲೋನ್ಗಳು ಕೊಡೋಕ್ಕೆ ಮಾಡಿದ್ದಾರೆ. ಸಾಕಷ್ಟು ಜನ ತಗೊಂಡಿದ್ದಾರೆ. ಬ್ಯಾಂಕ್ ಹೆಸರು ನಾವು ಹೇಳಲ್ಲ. ನೋಡಿ ಫ್ರೆಂಡ್, ಈಗ ಸದ್ಯಕ್ಕೆ ನಿಮಗೆ ತಿಳಿಸೋದಿಷ್ಟೇ, ಬ್ಯಾಂಕ್ ಲೋನಲ್ಲಿ ನಿಮಗೆ ಲೋನ್ಗಳು ಕೊಡುವಾಗ ಮಿನಿಮಮ್ಮು ನಿಮ್ಮ ಏನು ನಿಮ್ಮ ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು ಮತ್ತು ಏನೋ ಒಂದು ಟರ್ನ್ ಓವರ್ ಮೇಲೆ ನಿಮಗೆ ಲೋನ್ ಕೊಡ್ತಾರೆ. ಮಿನಿಮಮ್ ಐದು ಲಕ್ಷದಿಂದ ಆರು ಲಕ್ಷ, ಏಳು ಲಕ್ಷಗೂ ಇಲ್ಲಿ ಲೋನ್ ಸಿಗೋದು ಸಾಧ್ಯ ಆಗುತ್ತೆ. ಸ್ಯಾಲ್ರಿ ಸ್ಲಿಪ್ ಇದ್ದವ್ರಿಗೆ ಈಸಿಯಾಗಿ ಲೋನ್ಗಳು ಸಿಗುತ್ತೆ. ಇಲ್ಲಿ ಸ್ಯಾಲ್ರಿ ಸ್ಲಿಪ್ ಇದ್ದವ್ರಿಗೂ ಇಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಬ್ಯಾಂಕ್ನಲ್ಲಿ ಡಿಪೆಂಡ್ ಆಗುತ್ತೆ, ನಿಮ್ಮ ಆದಾಯದ ಮೇಲೆ ನಿಮಗೆ ಲೋನ್ಗಳು ಇಲ್ಲಿ ಸ್ಯಾಂಕ್ಷನ್ ಆಗುತ್ತೆ. ಬಟ್ ಲೋನ್ ಅಂತೂ ಸಿಗುತ್ತೆ. ನಿಮ್ಮ ಸಿವಿಲ್ ಸ್ಕೋರ್ ತೀರಾ ಕಮ್ಮಿ ಇದೆ, ಒಂದು ಸ್ವಲ್ಪ ಬ್ಯಾಂಕ್ನವರು ಇಂಟ್ರೆಸ್ಟ್ ಜಾಸ್ತಿ ಆಗ್ಬೋದು. ನಿಮಗೆ ಒಟ್ಟಿನಲ್ಲಿ ಇಲ್ಲಿ ಪ್ರತಿಯೊಬ್ಬರಿಗೂ ಲೋನ್ಗಳು ಸಾಕಷ್ಟು ಜನ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ಲೋನ್ಗಳು ಮಾಡಿಸ್ಕೊಂಡು ಮನೆಗಳಲ್ಲಿ ಇದ್ದಾರೆ ಒಬ್ಬೊಬ್ಬರು. ಇನ್ನೂ ಲೋನ್ಗಳು ಸಹ ಮಾಡಿಸ್ಕೊಂಡಲ್ಲ, ಡಿಮ್ಯಾಂಡ್ ಲೆಟ್ರ್ ಬಂದರೂ ಸಹ ಇಲ್ಲಿ ಲೋನ್ಗಳು ಮಾಡಿಸ್ಕೊಂಡಲ್ಲಿ ಸಾಕಷ್ಟು ಜನ ಇದ್ದಾರೆ. ಮತ್ತು ನಾವು ನಿಮಗೆ ತಿಳಿಸೋದಿಷ್ಟೇ, ಇಲ್ಲಿ ಲೋನ್ ಬ್ಯಾಂಕ್ನವರು ಲೋನ್ ಪ್ರೊಸೆಸ್ ಖಂಡಿತವಾಗಿ ಇರುತ್ತೆ. ಆ ಲೋನ್ನ ನಿಮಗೆ ಬ್ಯಾಂಕ್ನಲ್ಲಿ ಖಂಡಿತವಾಗಿ one B H K flat ಕೊಡ್ತಾರೆ. ಟೂ ಬಿ ಎಚ್ ಕೆ ಫ್ಲ್ಯಾಟಿಗೆ ಯಾವುದೇ ಥರ ಇಲ್ಲಿ ಬ್ಯಾಂಕ್ ಲೋನ್ ಇಲ್ಲ, ನೀವೇ ಮಾಡಿಸ್ಕೊಡ್ಬೇಕಾಗುತ್ತೆ ಇವರಲ್ಲಿ. ಹಾಗಾಗಿ ಒನ್ ಬಿ ಎಚ್ ಎ ಫ್ಲ್ಯಾಟರ್ಗೆ ನಿಮ್ಗೆ ಆದಷ್ಟು ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ ನಿಮ್ಮ ಸ್ಯಾಲ್ರಿ ಸ್ಲಿಪ್ ಇದ್ದರೆ ಉತ್ತಮ, ಅದರಲ್ಲೇ ನಿಮಗೆ ಕೊಟ್ಬಿಡ್ತಾರೆ. ನೋಡಿ, ಇಲ್ಲಿ ನೀವು ಸ್ಯಾಲ್ರಿ ಸ್ಲಿಪ್ ಇದ್ದರೆ ನಿಮ್ಮ ಮನೆಯಲ್ಲಿ ಈಗ ಎಕ್ಸಾಂಪಲ್ ನಿಮ್ಮ ಮಿಸ್ಸಸ್ ಹೆಸರಲ್ಲಿ, ಹೆಂಡತಿ ಹೆಸರಲ್ಲಿ ನೀವು ಅರ್ಜಿ ಸಲ್ಲಿಸಿದರೆ, ನಿಮ್ಮ ಮಿಸ್ಸಸ್ಸರು ಕೆಲಸಕ್ಕೆ ಹೋಗ್ತಾ ಇಲ್ಲ ಅಂದರೆ ನಿಮ್ಮ ಯಜಮಾನರು ಅಲ್ಲಿ ಅಪ್ಲೈ ಮಾಡ್ಬೋದು. ಅಥವಾ ಮಕ್ಕಳು ಹೆಸರಲ್ಲಿ ಸ್ಯಾಲ್ರಿ ಸ್ಲಿಪ್ ತೋರಿಸ್ಕೊಂಡು ಬ್ಯಾಂಕಲ್ಲಿ ಲೋನ್ ಮಾಡಿಸಿ. ಇನ್ನು ಕುಟುಂಬದಲ್ಲಿ ಯಾರೋ ಒಬ್ಬರು ಕೆಲಸ ಮಾಡ್ತಾರೆ, ಅಲ್ಲಿ ಸ್ಲಿಪ್ ತೋರಿಸ್ಕೊಂಡು ನೀವು ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೋಬೋದು. ಮತ್ತು ನೀವು ಇಬ್ಬರೂ ಸಹ ಏನು ಕೆಲಸ ಮಾಡ್ತಾಯಿದ್ರೆ ಇಬ್ಬರು ಸ್ಯಾಲ್ರಿ ಸ್ಲಿಪ್ಪಲ್ಲಿ ಇನ್ನು ಬ್ಯಾಂಕ್ ಲೋನ್ ಜಾಸ್ತಿನೇ ತೊಗೊಬೋದು. ಕ್ಲಿಯರಾಗಿ ಎಲ್ಲ ಎಷ್ಟು ಬ್ಯಾಲೆನ್ಸ್ ಇದೆ ಅಷ್ಟಿಗೂ ಕೊಡ್ತಾರೆ ಕೇಳ್ಕೊಂಡು ತೊಗೊಬೋದು. ಈ ಥರ ಪ್ರೊಸೆಸ್ಗಳೆಲ್ಲ ಇರ್ತವೆ ಬ್ಯಾಂಕಲ್ಲಿ. ಬ್ಯಾಂಕ್ ಲೋನ್ ಅಂತೂ ನಿಮಗೆ ಲೋನ್ ಪಕ್ಕ ನಿಮಗೆ ಸಿಗುತ್ತೆ. ಇಲ್ಲಿ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತಾರೆ. ಅದು ನೀವು ಇ ಎಮ್ ಐ ಇಷ್ಟು ನಿಮ್ಮ ಹತ್ತು ವರ್ಷಕ್ಕೆ ಹಾಕ್ಸ್ಕೊತೀರೋ, ಹದಿನೈದು ವರ್ಷ ಹಾಕ್ಸ್ಕೊತೀರೋ, ಈ ಥರ ಇ ಎಮ್ ಐ. ಬಟ್ ಈ ಸರ್ಕಾರದವರು ಈಗ ಸದ್ಯಕ್ಕೆ ಹೇಳಿದ್ದಾರೆ, ಏನು ನಾವು ಮೂರು ರೂಪಾಯಿ ಸ ಮೂರು ಸಾವಿರಕ್ಕೆ ತೀರಾ ಒಂದು ಎಷ್ಟು ಪರ್ಸೆಂಟ್, ಐದು ಪರ್ಸೆಂಟನ್ನು ನಾವು ಕಮ್ಮಿ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ಆ, ಮೂ- ಆ, ಮೂರರಿಂದ ಐದು ಪರ್ಸೆಂಟ್ ಒಳಗಡೆ ನಾವು ಬಡ್ಡಿ ತಿಂಗಳು ಮಾಸಿಕವಾಗಿ ಕೊಡ್ತೀವಿ ಅಂತ ಈ ಸಹ ಲೋನ್ ಸಹ ಇದ್ದಾರೆ. ಇನ್ನು ಸದ್ಯಕ್ಕೆ ಅದು ಆ, ಕಾರ್ಯರೂಪಕ್ಕೆ ಇನ್ನೇನು ಬರ್ಬೋದು. ಮಾಸ ಇಷ್ಟು ನಿಮಗೆ ತಿಳಿಸಿ. ಒಟ್ಟಿನಲ್ಲಿ ಬ್ಯಾಂಕ್ ಲೋನು ನಿಮಗೆ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಮಗೆ ಬ್ಯಾಂಕ್ ಲೋನ್ ನಿಮಗೆ ಇಲ್ಲಿ ಸಿಕ್ಕೇ ಸಿಗುತ್ತೆ. ಆ, ನಿಮ್ಮ ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು, ನಿಮ್ಮ ಆದಾಯ ಇನ್ಕಮ್ ಆಗಿರ್ಬೋದು, ನಿಮ್ಮ ಅಂಗಡಿ ವ್ಯವಹಾರಗಳು ಮಾಡ್ತಿರ್ಬೋದು, ಈ ಥರ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಮುಖಾಂತರ ನಿಮಗೆ ಏನು ಬ್ಯಾಂಕ್ ಲೋನ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಮಾಡಿಸ್ಕೊಡ್ತಾರೆ. ಸ್- ಸಾಲದ ಮೇಳ ಎಲ್ಲ ಇರುತ್ತೆ. ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಬ್ಯಾಂಕರ್ ಹತ್ರ ತಿಳ್ಕೊಬೋದು. ಫ್ರೆಂಡ್, ಇಷ್ಟು ನಿಮಗೆ ನಾನು ತಿಳ್ಸೋಕೆ ಇಷ್ಟು. One B H K flat ಇಲ್ಲ, ಡೈರೆಕ್ಟಾಗಿ ನಿಮ್ಮ ಹತ್ರ ಹಣ ಇದ್ದರೆ ಸಹ ನೀವು ಸಹ ನೇರವಾಗಿ ಒನ್ ಬಿ ಎಚ್ ಕೆ ಫ್ಲ್ಯಾಟಿಗೆ ನೇರವಾಗಿ ಹಣ ದುಡ್ಡು ಕಟ್ಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಅದು ತೊಂದರೆ ಇಲ್ಲ. ಬ್ಯಾಂಕ್ ಲೋನ್ ಮಾಡಿಸ್ಕೋಬೇಕು ಅಂತಲೇ ಇರಲ್ಲ. ನಿಮ್ಮ ಹತ್ರ ಏನಾರು ಕೂಡಿಟ್ಟಿರುವಂತಹ ಹಣ ಏನಾರು ಇದ್ದರೆ ಫುಲ್ ಹಣ ಕಟ್ಬಿಟ್ಟು ನೀವು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ರಿಜಿಸ್ಟ್ರೇಷನ್ ನೀವು ಮಾಡಿಸ್ಕೋಬೋದು. ಖಂಡಿತವಾಗಿ ಇದೂ ಅವಕಾಶ ಇರುತ್ತೆ. ಬ್ಯಾಂಕ್ ಲೋನಿಂದಲೇ ನಿಮ್ಮ ಹತ್ರ ಏನು ಬಡವರು ಅಂತ ಇಲ್ಲಿ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಆ, ನಿಮ್ಮ ಹತ್ರ ಹಣ ಇದ್ದರೆ ನೇರವಾಗಿ ನೀವು ಹಣ ಕಟ್ಕೊಂಡು ಫ್ಲಾಟ್ ಬುಕ್ ಮಾಡ್ಕೋಬೋದು. ಇಷ್ಟು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಬ್ಯಾಂಕ್ ಕಡೆಯಿಂದ ಸಾಲದ ವ್ಯವಸ್ಥೆ ಇದೆ ಖಂಡಿತವಾಗಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.